ಕಷ್ಟದ ದಿನಗಳನ್ನು ಎದುರಿಸುತ್ತಿದ್ದ ಒಂದು ದೇಶದಲ್ಲಿ ರಾಣಿ ಎಲಾರಾ ಆಳ್ವಿಕೆ ನಡೆಸುತ್ತಿದ್ದಳು. ದೀರ್ಘ, ಕಠಿಣ ಚಳಿಗಾಲ ಎಂದರೆ ಆಹಾರದ ಕೊರತೆ ಇತ್ತು ಮತ್ತು ಅನೇಕರು ತಮ್ಮ ಮುಂದಿನ ಊಟದ ಬಗ್ಗೆ ಚಿಂತಿತರಾಗಿದ್ದರು. ಜನರು ಆಗಾಗ್ಗೆ ಪಿಸುಗುಟ್ಟುತ್ತಿದ್ದರು, ನಮ್ಮ ರಾಣಿ ನಮ್ಮ ಕಷ್ಟವನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳುವುದಿಲ್ಲ. ಅವರು ಅವಳನ್ನು ಸರಳ, ಪ್ಯಾಚ್ ಮಾಡಿದ ಬಟ್ಟೆಗಳನ್ನು ಧರಿಸಿ, ಮರದ ಬಟ್ಟಲಿನಲ್ಲಿ ಕೇವಲ ಸರಳ ಅನ್ನ ಮತ್ತು ತರಕಾರಿಗಳನ್ನು ತಿನ್ನುವುದನ್ನು ನೋಡಿದರು. ಸಾಮಾನ್ಯವಾಗಿ ಭವ್ಯವಾಗಿ ಮತ್ತು ಹೊಳೆಯುವಂತೆ ಕಾಣುವ ರಾಜ ಖಜಾನೆ, ಕೆಲವು ಹೊಸ ಯೋಜನೆಗಳು ಅಥವಾ ಅದ್ದೂರಿ ಘಟನೆಗಳಿಲ್ಲದೆ ಬಹುತೇಕ ಖಾಲಿಯಾಗಿ ಕಾಣುತ್ತಿತ್ತು. ಅವಳು ತನ್ನದೇ ಆದದ್ದನ್ನು ಉಳಿಸುತ್ತಾಳೆ ಎಂದು ಕೆಲವರು ಜೋರಾಗಿ ಗೊಣಗಿದರು. ಅವಳು ಕೃಪಣಳು ಮತ್ತು ನಿರ್ದಯಿ, ಆದರೆ ನಾವು ಪ್ರತಿ ತುತ್ತಕ್ಕೂ ಹೋರಾಡುತ್ತಿದ್ದೇವೆ. ಅವರು ಕೆಟ್ಟದ್ದನ್ನು ಊಹಿಸಿದರು, ಅವಳ ನಮ್ರತೆ ಮತ್ತು ಮಿತವ್ಯಯದ ನಡವಳಿಕೆಯಿಂದ ಅವಳನ್ನು ನಿರ್ಣಯಿಸಿದರು. ಅವರು ತಮ್ಮ ಕಷ್ಟಗಳ ಬಗ್ಗೆ ಅವಳು ಅಷ್ಟಾಗಿ ಕಾಳಜಿ ವಹಿಸುವುದಿಲ್ಲ, ತನ್ನ ಸ್ವಂತ ಸೌಕರ್ಯಕ್ಕಾಗಿ ಮಾತ್ರ ಕಾಳಜಿ ವಹಿಸುತ್ತಾಳೆ, ಸಂಪನ್ಮೂಲಗಳನ್ನು ರಹಸ್ಯವಾಗಿ ಸಂಗ್ರಹಿಸುತ್ತಾಳೆ ಎಂದು ಭಾವಿಸಿದರು. ಆದರೆ ರಾಣಿ ಎಲಾರಾ ನಕ್ಕಳು, ತನ್ನ ಆಯ್ಕೆಗಳನ್ನು ಎಂದಿಗೂ ವಿವರಿಸಲಿಲ್ಲ. ಅವಳು ತನ್ನ ಸರಳ ಊಟವನ್ನು ಮುಂದುವರೆಸಿದಳು ಮತ್ತು ತನ್ನ ಹಳೆಯ ಉಡುಪುಗಳನ್ನು ಧರಿಸಿ ನಿಶ್ಶಬ್ದವಾಗಿ ಕೆಲಸ ಮಾಡುತ್ತಿದ್ದಳು. ರಾಜ್ಯವು ಇನ್ನೂ ಆರ್ಥಿಕ ಸಂಕಷ್ಟಗಳನ್ನು ಎದುರಿಸುತ್ತಿದ್ದಂತೆ ವರ್ಷಗಳು ಕಳೆದವು. ನಂತರ, ನೆರೆಯ ರಾಜ್ಯವೊಂದಕ್ಕೆ ಭೀಕರ ಬರಗಾಲ ಬಡಿದು ವ್ಯಾಪಕ ಸಂಕಷ್ಟ ಮತ್ತು ಹಸಿವಿನ ಭಯಕ್ಕೆ ಕಾರಣವಾಯಿತು. ದುರ್ಭಿಕ್ಷವು ಶೀಘ್ರದಲ್ಲೇ ಎಲಾರಾಳ ನಾಡನ್ನು ತಲುಪುತ್ತದೆ ಎಂದು ಅನೇಕರು ಹೆದರಿ ಆತಂಕ ಹರಡಲು ಪ್ರಾರಂಭಿಸಿತು. ನಮ್ಮಲ್ಲಿ ಏನೂ ಉಳಿದಿಲ್ಲ ಎಂದು ಅವರು ಕೂಗಿದರು.